ಸರ್, ಇವತ್ತಿಗೆ 106ನೇ ದಿವಸ ಆಯ್ತು. ನೀವು ಅನಿರ್ದಿಷ್ಟಾವಧಿ ವೈದ್ಯಕೀಯ ಕಾಲೇಜ್ ಬೇಕಂತ, ವಿಜಯಪುರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತ ನೀವು ಧರಣಿ ಕುಳಿತಿದ್ದೀರಿ. ಇವತ್ತು 106ನೇ ದಿವಸ ಏನ್ ಮಾಡಿದಿರಿ? ಜಿಲ್ಲಾ ಉಸ್ತುವಾರಿ ಸಚಿವರು ಮುಂದೆ ಧರಣಿ ಕುಂಡ್ರಕ್ ಹೋಗಿದ್ದೀರಿ. ಅಲ್ಲಿ ನಡೆದಂತ ಘಟನೆ ಏನ್ ಸರ್? ಏನಾಯ್ತು ಅಲ್ಲಿ?
ಈಗಾಗಲೇ ಡಿಸೆಂಬರ್ 26ರಂದು ನಮ್ಮ ಹೋರಾಟ 100 ದಿನ ಕಳೀತಾ ಇರುವ ಒಂದು ಪ್ರಸಂಗದಲ್ಲಿ ಆ ದಿನ ನಾವು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಡಾಕ್ಟರ್ MB Patil ಸಾಹೇಬರ ಮನೆ ಮುಂದೆ, ಹಾಗೆ ಇನ್ನೊಬ್ಬ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಸಾಹೇಬರ ಮನೆ ಮುಂದೆ, ಹಾಗೆ ಶಾಸಕರುಗಳ ಮನೆ ಮುಂದೆ ಒಂದೊಂದು ದಿನ ಸಾಂಕೇತಿಕ ಧರಣಿ ಹಮ್ಮಿಕೋಬೇಕಂತೇಳಿ 26ರಂದೇ ನಾವು ನಿರ್ಧಾರ ಮಾಡಿದ್ವಿ. ಆದ್ರೆ ಮಾನ್ಯ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಡಾಕ್ಟರ್ MB Patil ಸಾಹೇಬರು ಒಂದು ಪ್ರೆಸ್ ಮೀಟ್ ಮಾಡಿ, ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದು ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ನಮ್ಮ ಹೋರಾಟಕ್ಕೆ ಅವರು ಮಣಿದು, ಇಲ್ಲ ನಾವು PPP ಅನ್ನು ಕೈ ಬಿಟ್ಟಿದ್ದೇವೆ, ಅದು ಮುಗಿದು ಹೋದ ಅಧ್ಯಾಯ, ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡ್ತೀವಿ ಅಂತೇಳಿ ಅದು ಒಂದು ವಾರದ ಹಿಂದೆ ಹೇಳಿದಾಗ ನಾವು ಬಹಳ ಖುಷಿಯಿಂದ ನಾವು ಸ್ವಾಗತವನ್ನು ಬಯಸಿದ್ವಿ. ಆದ್ರೆ ಮಾನ್ಯ ಸಚಿವರು ಅದನ್ನು ಸಕಾರಾತ್ಮಕವಾಗಿ ಸ್ಪಂದಿಸಿದರಂತ ತಕ್ಷಣವೇ, ಪತ್ರಿಕಾ ಹೇಳಿಕೆ ಹೇಳಿದರಂತ ತಕ್ಷಣವೇ ನಾವು ಈ ಧರಣಿ ಕೈ ಬಿಡುವ ಪ್ರಸಂಗ ಇರಲಿಲ್ಲ. ಯಾಕಂತ ಹೇಳಿದ್ರಂದ್ರೆ ನಮಗೆ ಒಂದು ಕ್ಯಾಬಿನೆಟ್ ನಲ್ಲಿ ಪಾಸ್ ಆಗ್ಬೇಕು, ಇಲ್ಲದಿದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಘೋಷಣೆ ಮಾಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟು ನಾವು ಈಗಾಗಲೇ ಮಾನ್ಯ ಸಚಿವರಿಗೆ ಪತ್ರಿಕಾ ಹೇಳಿಕೆ ಮೂಲಕ ನಾವು ಸಂದೇಶವನ್ನು ನೀಡಿದ್ವಿ. ಆದರೆ ಮಾನ್ಯ ಸಚಿವರು ಅದಕ್ಕೆ ಎಷ್ಟು ಸ್ಪಂದಿಸಿದ್ರೋ ಬಿಟ್ರೋ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾವು ನಿರ್ಧರಿಸಿದಂತೆ ನಾವು 26ರ ಬದಲಾಗಿ ಜನವರಿ 1ರಂದು ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಒಂದು ದಿನ ಅಲ್ಲಿ ಸಾಂಕೇತಿಕವಾಗಿ ಹಮ್ಕೋಬೇಕಂತೇಳಿ, ಶಾಂತರೀತಿಯಿಂದ ಹಮ್ಕೋಬೇಕಂತೇಳಿ ಹೊರಟಾಗ ಪೊಲೀಸ್ನವರು ನಮ್ಮನ್ನು ತಡೆದು ದೌರ್ಜನ್ಯ ಮಾಡಿದ್ದಾರೆ. ಇವತ್ತು ನಾವು ಇರೋ ಸಂಖ್ಯೆ ಎಷ್ಟು? 50ರಿಂದ 60 ಜನರು. ಅಷ್ಟು ನಾವು ಪೊಲೀಸ್ನವ್ರಿಗೆ ಬಹಳ ಬೀಳ್ತಿದ್ವಾ ಅಥವಾ ನಾವು ಏನಾರು ಮಾಡ್ಬಿಡ್ತಿದ್ವಾ ಅಂತೇಳಿ ಒಂದು ಪ್ರಶ್ನೆ. ನಾವು ಸಾಂಕೇತಿಕವಾಗಿ ಒಂದು ದಿನ ನಾವು ಧರಣಿ ಹಾಕಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ನೀಡುವಂತ, ಸಚಿವರುಗಳಿಗೆ ಎಚ್ಚರಿಕೆ ನೀಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಕೂಡಲೇ ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪನೆ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ ಆಗಿತ್ತು. ಆದ್ರೆ ಪೊಲೀಸ್ನವರು ಏಕಾಏಕಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಸ್ವಾಮೀಜಿಗಳನ್ನು ಎಳೆದಾಡಿ, ನಮ್ಮ ಸ್ವಾಮೀಜಿಗಳನ್ನು ಎತ್ತಬೇಕತ್ತು ಎಳೆದಾಡಿ ಹೊಡೆದಿದ್ದೇ ಅಲ್ಲದನೆ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ನಾವು ಇದನ್ನ ಖಂಡಿಸ್ತೀವಿ. ಅಷ್ಟೇ ಅಲ್ಲದನೆ ಹೋರಾಟಗಾರರನ್ನು ಇವತ್ತು ಅನಧಿಕೃತವಾಗಿ ಬಂಧಿಸಿ, ಯಾಕಂದ್ರೆ ಬಂಧಿಸುವಂತ ಕಾರಣ ಆದ್ರೂ ಏನಿತ್ತು ಅಂತ ನಮಗ ಒಂದು ಪ್ರಶ್ನೆ. ನಾವು ಏನಾದ್ರು ಅಂತದ್ ಏನಾದ್ರು ಅಥವಾ ನಾವ್ ಏನಾದ್ರು ಕಲ್ಗಿಲ್ ಹೊಡೆದಿದ್ವಾ, ಅಥವಾ ನಾವ್ ಯಾರಿಗೂ ಹೊಡೆದಿದ್ವಾ, ನಾವು ಯಾರು ಬೈದಿದ್ವಾ, ಅಥವಾ ಏನ್ ಮಾಡಿದ್ವಿ ಅಂತ ಹೇಳಿ ನಮ್ಮನ್ನ ಬಂಧಿಸ್ತಾ ಇದ್ರಿ ನೀವು?
ಸರ್, ಹಾಗಾದ್ರೆ ನೀವು ರೋಡ್ ಮ್ಯಾಗ ಕೂತಿರಿ, ನಿಮ್ ತಪ್ಪಲ್ಲ ಹಂಗಂದ್ರೆ?
ಇದು ಕಾನೂನುಬದ್ಧವಾಗಿ ತಪ್ಪು ಒಪ್ಪು ಅದು ಕಾನೂನಿದೆ, ಇಲ್ಲ ಅಂತ ಹೇಳಲ್ಲ. ನೀವು ಬಂಧಿಸ್ಬೇಕಾದ್ರೆ ನೀವು ಬಂಧಿಸ್ರಿ, ಬೇಡ ಅಂತ ಹೇಳಲ್ಲ. ಆದ್ರೆ ದೌರ್ಜನ್ಯ ಯಾಕೆ? ಈಗ ನೀವು ದೌರ್ಜನ್ಯನೇ ಮಾಡ್ತಾ ಇರೋದು. ನೀವು ನಮ್ಮ ಹೋರಾಟ ಇರೋದು ಆದರ್ಶನಗರ ಪೊಲೀಸ್ ಠಾಣೆಯ ಲಿಮಿಟ್ಸ್ ಅಲ್ಲಿ. ಆದ್ರೆ ನೀವು ಇವತ್ತು ಅನಧಿಕೃತವಾಗಿ ಬಂಧಿಸಿ ಹೊರ್ತಿ ಮತ್ತು ಜಳಕಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ಇಟ್ಟಿದ್ದೀರಿ. ಇದು ಅನಧಿಕೃತ ಇಲ್ಲ ಅಲ್ಲಂದ್ರೆ ಏನು ಅಂತ ನಮ್ಮ ಪ್ರಶ್ನೆ. ಇವತ್ತು ಪೊಲೀಸ್ ಇಲಾಖೆಯವರು ತಾವು ಡ್ರೆಸ್ ಕೋಡ್ ಅನ್ನು ಕೂಡ ಚೇಂಜ್ ಮಾಡಿಕೊಂಡು ಸಿವಿಲ್ ಡ್ರೆಸ್ ಮೇಲೆ, ಅಂದ್ರೆ ಬಿನ್ ಡ್ರೆಸ್ ಮೇಲೆ ಇರೋದನ್ನ ನೋಡಿದ್ರೆ ನಮಗೂ ಯಾಕೋ ಅನ್ನಿಸ್ತಾ ಇದೆ, ನಮ್ಮ ಮೇಲೆ ಏನೋ ದೌರ್ಜನ್ಯ ಮಾಡೋ ಉದ್ದೇಶ ಏನಾದ್ರು ಇಟ್ಕೊಂಡಿದ್ರ ಅಂತೇಳಿ ಈ ಮೂಲಕ ನಾನು ಹೇಳ ಬಯಸ್ತಾ ಇದ್ದೀನಿ.
ಸರ್, ಯಾಕೆ ಇದರಲ್ಲಿ ಉಸ್ತುವಾರಿ ಸಚಿವರು ತಮ್ಮ ಒಂದು ಪ್ರಾಬಲ್ಯವನ್ನು ಮೆರೆದಂತ ಅನ್ಸುತ್ತೆ?
ಬಹುಶಃ ನಾವು ಇದನ್ನ ಹೇಳೋದು ಕಷ್ಟ ಆಗ್ಬೋದು. ಉಸ್ತುವಾರಿ ಸಚಿವರ ಪ್ರಾಬಲ್ಯ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಈಗಾಗಲೇ ನಮಗೆ ಸ್ಪಂದಿಸಿರೋದ್ರಿಂದ ಉಸ್ತುವಾರಿ ಸಚಿವರು ಈಗಾಗಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನೇ ಮಾಡ್ತೀವಿ ಅಂತೇಳಿ ಹೇಳಿರೋದ್ರಿಂದ ನಾವು ನಿರ್ಧರಿಸಿದಂತೆ ಹೋರಾಟ ಮಾಡ್ತಾ ಇದೀವಿ ಹೊರತು ಉಸ್ತುವಾರಿ ಸಚಿವರ ವಿರುದ್ಧ ಆಗಿರ್ಬೋದು, ಇನ್ನೊಬ್ಬರು ಸಚಿವರ ವಿರುದ್ಧ ಆಗಿರ್ಬೋದು, ಶಾಸಕರ ವಿರುದ್ಧವಾಗಿ ಅಲ್ಲ. ನಾವು ನೇರವಾಗಿ ಹೇಳ್ತಾ ಇದೀವಿ, ಸರ್ಕಾರದ ವಿರುದ್ಧ, ಸರ್ಕಾರದ ಒಂದು ನೀತಿಯ ವಿರುದ್ಧ ನಾವು ಇವತ್ತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಯಾವುದೇ ಕಾರಣಕ್ಕೆ ಯಾರನ್ನು ಕೂಡ ನಾವು ಆಪಾದನೆ ಮಾಡುವಂಥದ್ದು, ಪರ ಹೇಳುವಂಥದ್ದು ಇಲ್ಲಿ ನಮ್ಮ ಹೋರಾಟಗಾರರ ಕರ್ತವ್ಯ ಅಲ್ಲ ಅಂತ ಈ ಮೂಲಕ ನಾನು ಹೇಳ ಬಯಸ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ಸುರೇಶ್ ಬಿಜಾಪುರ್, ಸಾಮಾಜಿಕ ಹೋರಾಟಗಾರರು.
Thank you sir. Sir, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಹೋರಾಟ ಸಮಿತಿಯಿಂದ 106ನೇ ದಿವಸ ಹೋರಾಟ ನಡೀತಾ ಇದೆ. ಇದರ ಅಂಗವಾಗಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದೆ ಧರಣಿ ಕುಂಡ್ರಕ್ ಹೋಗ್ತೀರಿ. ಅಲ್ಲಿ ಆಗ್ತಾ ಪೊಲೀಸರು ಬಹಳ ಅಮಾನವಾಗಿ ನಡ್ಕೊಂಡ್ರು ನಿಮ್ ಜೊತೆ ಅಂತ ಕೇಳ್ಪಟ್ಟೆ. ಇದ್ರ ಬಗ್ಗೆ ಏನ್ ಸರ್ ಇದು?
ನೋಡ್ರಿ, ಇವತ್ತ MB Patil ಮನೆಗೆ ನ್ಯಾಯ ಕೇಳಲು ಹೋದಂತ PPP ಕೈ ಬಿಡಿ ಸರ್ಕಾರಿ ಕಾಲೇಜ್ ಮಂಜೂರಾತಿಗೆ ಆಗ್ರಹಿಸಿ 106ನೇ ದಿನ ಇವತ್ತು ಹೋರಾಟ. 106 ದಿನ ಆದ್ರೂ ಸುಧಾ ಯಾವ ಸರ್ಕಾರಕ್ಕೂ ಇವತ್ತಿಗೂ ಅವ್ರು ಕಾಣ್ತಿರೋದಿಲ್ಲ. ಮತ್ತೆ ಇವರು ಅವ್ರ ಮನೆತನ ಕೇಳಕ್ ಹೋಗ್ತೀವಿ, ಯಾರಾದ್ರೂ ನ್ಯಾಯ ನಾವ್ ಬೀದಿ ಕೂತ್ರು ಅದನ್ನ ಅವ್ರ ಗಮನಕ್ಕೆ ಬರ್ಲಿಲ್ಲ ಅಂದ್ರೆ ಅವ್ರ ಮನೆತನ ಇವತ್ತು ಹೊರಗೆ ಕೇಳಕ್ ಹೋಗ್ತೀವಿ, ನೀವು ಕೊಡ್ತೀರೋ ಕೊಡಲ್ಲ ಅಂತೇಳಿ. ಆ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಇವತ್ತೇನೋ ಅವ್ರನ್ನ ಹೊಸ ವರ್ಷ ಅಂತೇಳಿ ಕೋಟು ಸೂಟು ಬೂಟ್ ಹಾಕ್ಯಾರ ಪೊಲೀಸ್ ಇಲಾಖೆಯವರು. ಅದು ಸ್ವಾಮೀಜಿಯವ್ರ ಮೇಲೆ ಎದೆ ಹಿಡಿದು ಹಿಂಗ್ ನುಗ್ಗಿಸಿ ಅವ್ರ ಮೊಬೈಲ್ ಕಸ್ಕೋತಾರಂದ್ರ ನೀವ್ ಹೇಳ್ಬೇಕು ಸ್ವಾಮೀಜಿಯವ್ರನ್ನ, ಇಲ್ಲ ನೀವು ಹೋರಾಟ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ, ಶಾಂತಿಯುತವಾಗಿ ಅವ್ರ ಮನೆಗೆ ಕೇಳಕ್ ಹೋಗೇವಿ. ಏಕಾಏಕಿ ಬಂದು ಅವ್ರ ಮೇಲೆ ಎದೆ ಮೇಲೆ ಹಿಂಗ್ ನುಗ್ಗಿಸಿ ಮೊಬೈಲ್ ಕಸ್ಕೋತಾರಂದ್ರ ಸ್ವಾಮೀಜಿಯವರು ಉದ್ಯೋಗ ಆಗಿ ಒಂದೇ ಟಕ್ಕ ಅವ್ರ ಮಾಡಿದ ಸತ್ಯ ಅದ. ಅವ್ರ ಪೊಲೀಸ್ ಸಿವಿಲ್ ಡ್ರೆಸ್ ಮ್ಯಾಗ ಅದಾರ. ಪೊಲೀಸ್ ಇಲಾಖೆ ಅವ್ರ ಏನಾದ್ರು ಅವ್ರ ಡ್ರೆಸ್ ಮ್ಯಾಗಿದ್ರೆ, ಕಾಕಿ ಡ್ರೆಸ್ ಮ್ಯಾಗಿದ್ರೆ ಅದು ನಾವೇನ್ ಗೌರವ ಕೊಡ್ಬೇಕು ಕೊಟ್ಟೆ ಕೊಡ್ತಿದ್ವಿ. ಅವ್ರ ಪೊಲೀಸರು ಅಥವಾ MB Patil ಬೆಂಬಲಿಗರು ಅನ್ನೋದು ನಮಗೆ ಒಂದು ಗೊಂದಲ ಆಗಿ ಆಗ್ಯದ. ಈಗ ಅಂತವ್ರನ್ನ ಸಂದರ್ಭ ಬಂಧಿಸ್ಯಾರ, ಈ ಹೋರಾಟಗಾರನ್ನೆಲ್ಲ ಬಂಧಿಸಿ ಬೇರೆ ಬೇರೆ ಕಡೆ ಒಯ್ದಾರ. ಕೂಡಲೇ ಆ ಬಂಧಿಸಿದಂತ ಹೋರಾಟಗಾರನ ಶೀಘ್ರದಲ್ಲಿ ಬಿಡ್ಬೇಕಂತ ನಾನು ಆಗ್ರಹ ಮಾಡ್ತೀನಿ. ಒಂದ್ ವೇಳೆ ಬಿಡದೇ ಇದ್ರ ಇಡೀ ರಾಜ್ಯದಂತ ಉಗ್ರವಾದ ಹೋರಾಟ ಆಗ್ತದ. ಈ ಹೋರಾಟಕ್ಕೆ ಈ ರೂಪ ಸ್ವರೂಪ ಪಡಿಲಿಕ್ಕೆ ನೇರವಾಗಿ ಸರ್ಕಾರನೇ ಕಾರಣ ಅಂತ ನಾನು ಒತ್ತಾಯ ಮಾಡ್ತೀನಿ.
ಸರ್, ಹೋರಾಟಗಾರರನ್ನ ಎಲ್ಲಿ ಒಯ್ದಾರ, ಏನ್ ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ ನಿಮ್ಗೆ?
ಯಾಕಂದ್ರೆ ನೋಡ್ರಿ, ಈಗಾಗಲೇ ಹೋರ್ತಿ ಸ್ಟೇಷನ್ ದಲ್ಲಿ ಸ್ವಲ್ಪ ಜನ ಒಯ್ದು ಇಟ್ಕೊಂಡ್ರ ಅಂತ ಬಂದದ. ಇನ್ನೊಂದ್ ಕೆಲವೊಂದ್ ಬೇರೆ ಬೇರೆ ಕಡೆ ಒಯ್ದಾರ. ಅಂದ್ರ ಇಲ್ಲಿ ನಗರ ಪ್ರದೇಶ ಬಿಟ್ಟು ಬೇರೆ ಬೇರೆ ಕಡೆ ಹೋರ್ತಿ ಬೇರೆ ಇಂಡಿ ಸ್ಟೇಷನ್ ಆ ಕಡೆ ಈ ಕಡೆ ಏನೋ ಒಯ್ದಾರ ಅಂತ ನಮಗ್ ಬಂದ ಮಾಹಿತಿ. ನಾವು ಕೂಡ ಅಲ್ಲಿ ಹೋರ್ತಿ ಸ್ಟೇಷನ್ ಹೋಗ್ತಾ ಇದೀವಿ. ನೋಡೋಣ, ಅವ್ರ ಮೇಲೆ FIR ಮಾಡಿದಾರೋ ಅಥವಾ ಏನ್ ಹಂಗೆ ಇಟ್ಕೊಂಡ್ ಕೂತಾರೋ ನೋಡ್ಬೇಕನ. FIR ಮಾಡಿದ್ರ ಅದು ಕಾನೂನು ರೀತಿ ಅಂದ್ರ ನಾವೇನೋ ಅವರಿಗೆ ಜಾಮೀನನ್ನು ಕೊಡಿಸಿ ಅವ್ರಿಗೆ ನಾವು ಹೊರಗೆ ತರ್ತೇವಿ.
ಆದ್ರೆ ಒಂದ್ ವೇಳೆ ಅವ್ರ ಏನಾದ್ರು ರೆಫರ್ ಮಾಡಿಲ್ಲ ಅಂದ್ರೆ ಕೂಡಲೇ ಬಿಡುಗಡೆ ಮಾಡ್ಬೇಕು. ಬಿಡುಗಡೆ ಮಾಡದೇ ಇದ್ರೆ ಈ ಹೋರಾಟ ಮತ್ತೆ ಉಗ್ರವಾಗಿ ಇಡೀ ರಾಜ್ಯಾದ್ಯಂತ ಹಬ್ಬಿಕೊಳ್ತದೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ.
ಸರ್, ಉಸ್ತುವಾರಿ ಸಚಿವರು ಇಲ್ಲಿ ತಮ್ಮ ಪ್ರಾಬಲ್ಯವನ್ನು ಬಳಸೋದಂತ ಅನ್ಸುತ್ತಾ?
ನೋಡ್ರಿ, ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟವರು ಸುಪ್ರೀಂ ಯಾರಾದ್ರೆ ಉಸ್ತುವಾರಿ ಸಚಿವರೇ. ಅದೇ ಉಸ್ತುವಾರಿ ಸಚಿವರ ಮನೆಗೆ ಇವತ್ತು ನ್ಯಾಯ ಕೇಳಕ್ ಹೋಗಿವಿ, ಕೊಡ್ತಿರೋ ಅಥವಾ ಕೊಡಲು. 106ನೇ ದಿನ ಇವತ್ತ ಹಗಲು ಅಹೋರಾತ್ರಿ ಕೂಡ ನಡೀತಾ ಇದೆ. ಸುಮಾರು 15-18 ದಿನ ಆಯ್ತು ಅಹೋರಾತ್ರಿ ನಡೀಲಿಕ್ಕತ್ತು. ಸೊಳ್ಳೆ ನೋಡ್ರಿ ಇಲ್ಲಿ ಹೆಂಗ ಸೊಳ್ಳೆ ಇಟ್ಟಳೆ ಕಚ್ಕೊಂಡು ರಾತ್ರಿ ಇಲ್ಲೇ ಕುಂದಿರ್ತಾರೆ. ಒಬ್ಬರಿಗೆ ಆದ್ರೂ ರಾಜಕಾರಣಿಗಳ ತಮಗ್ ಮಾನವೀಯತೆ ಐತ್ಯಾ, ತಮಗ್ ಮನುಷ್ಯತ್ವ ಐತ್ಯಾ? ಸೊಳ್ಳೆಗಳ ಕಡ್ಸ್ಕೊಂಡು ರಸ್ತೆ ಮ್ಯಾಗ ಕುತ್ಕೊಂಡಿವ್ರಿ. ಮತ್ತೆ ತಮಗ್ ಇವತ್ತಿಗೂ ತಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರೆ ನಿಮ್ ಮನೆತನ ನ್ಯಾಯ ಕೇಳಕ್ ಬಂದೇವ್ ನಾವು. ನಿಮಗೇನ್ ದಬ್ಬಳಿಕೆ ಮಾಡಾಕ ನೀವು ಬಲಿಷ್ಠ ಇದ್ರೆ ಇಡೀ ರಾಜ್ಯಕ್ಕೆ ಗೊತ್ತದ. ನಿಮ್ ಮನೆಗೆ ನಾವೇನ್ ದಬ್ಬಳಿಕೆ ಮಾಡಕ್ ಬಂದಿಲ್ಲ, ನ್ಯಾಯ ಕೇಳಕ್ ಬಂದೇವಿ. ನ್ಯಾಯ ಕೇಳಕ್ ಮೇಲೆ ಹಲ್ಲೆ ಮಾಡ್ಲಕ್ಕ ನೀವು ಒತ್ತಾಯ ಇದು ಮಾಡಾಕ ಹೋರಾಟ ಹತ್ಯೆ ಬಂದ ಸಂದರ್ಭದಲ್ಲಿ ಅದು ಸ್ವಾಮೀಜಿಯವರು ಪೊಲೀಸರು ಅಥವಾ ಅವರ ಬೆಂಬಲಿಗರು ಅಂತೇಳಿ ಗೊತ್ತಾಗದೆ ಅದು ಒಂದು ಕೈ ಮಾಡಿದ್ದಾರೆ ಅವ್ರಿಗೆ. ಯಾಕಂದ್ರ ನಾವೇನ ಕ್ಷಮೆ ಕೇಳುವ ಸಂದರ್ಭನೇ ಇಲ್ಲ. ಯಾಕಂದ್ರ ಸ್ವಾಮೀಜಿಯರ ಮೇಲೆ ಎದೆ ಅಂಗಿ ಮೇಲೆ ಎದೆ ಮೇಲೆ ನುಗ್ಗಿಸಿ ಮೊಬೈಲ್ ಕಸ್ಕೋತಾರಂದ್ರ ಇದು ಹೋರಾಟ ಹತ್ತಿಕ್ಕುವುದು ಅಂತ ಇಡೀ ರಾಜ್ಯ ಜನತೆಗೆ ಗೊತ್ತಾಗ್ತದ. ಈ ಹೋರಾಟ ಹತ್ತಿಕ್ಕುವ ಕೆಲಸನೇ ಅಂತ ಹೇಳಿ ಇಡೀ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯವರು ಸರ್ಕಾರ ಹಂಗ ಸರ್ಕಾರ ಪೊಲೀಸ್ ಇಲಾಖೆ ಬಿಟ್ಟು ನಮ್ಮ ಹೋರಾಟ ಹತ್ತಿಕ್ಕಲಕ್ಕೆ ಪ್ರಯತ್ನ ಮಾಡಕತ್ತಾರ ಸರ್ಕಾರ. ಹೀಗಾಗಿ ನೇರವಾಗಿ ನಾವು ಸರ್ಕಾರಕ್ಕೆ ನಾವು ಹೊಣೆಗಾರ ಮಾಡ್ತೇವೆ. ಯಾಕಂದ್ರ ಪೊಲೀಸ್ ಇಲಾಖೆಯವರು ಸರ್ಕಾರದವರು ಹಂಗ ಸರ್ಕಾರ ಹೆಂಗ್ ಹೇಳ್ತದ ಇಲಾಖೆ ಕೇಳಲೇಬೇಕಾಗತ್ತದ. ಈ ಸಂದರ್ಭದಲ್ಲಿ ಸ್ವಾಮೀಜಿಯವರು ಮಾಡಿದ್ದು ಮಾಡಿದ್ದಾರೆ. ನಾವೆಲ್ಲ ಹೋರಾಟಗಾರರು ಮತ್ತೆ ಬೇರೆ ಬೇರೆ ಮಠಾದ ಎಲ್ಲ ಮಠಾಧೀಶರು ಕೂಡ್ಕೊಂಡು ಮುಂದಿನ ರೂಪರೇಷೆಗಳ ಬಗ್ಗೆ ನಾವು ಮತ್ತೆ ಒಂದು ಚರ್ಚೆ ಮಾಡಿ ಮುಂದಿನ ಹೋರಾಟಗಳ ಬಗ್ಗೆ ನಾವು ಒಂದು ರೂಪರೇಷೆಗಳು ಹಾಕೋತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ನಿಮ್ಮ ಹೆಸರು?
ಶ್ರೀಶೈಲ್ ಮುಳಜಿ, ನ್ಯಾಯವಾದಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, Vijayapura.
Thank you sir. Sir, 106 ದಿನ ಆಯ್ತು ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ವಿಜಯಪುರಕ್ಕೆ ಬೇಕು, ಒಂದು PPP ಅನ್ನು ಕೈ ಬಿಡ್ಬೇಕಂತ ಹೋರಾಟ ಮಾಡ್ತಾ ಇದ್ದೀರಿ. ಇದರ ಅಂಗವಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಧರಣಿ ಕುಂಡ್ರಿಕ್ ಹೋಗಿದ್ದೀರಿ. ಅಲ್ಲಿ ನಡೆದಂತ ಏನ್ ನಡೀತು ಸರ್ ಅಲ್ಲಿ?
ಇವತ್ತ ಬೆಳಗ್ಗೆ ನಾವು 10 ಗಂಟೆಗೆ ಅವ್ರ ಮನೆ ಹತ್ರ ನಾವು ಹೋರಾಟ ಮಾಡ್ಬೇಕು ಅಂತೇಳಿ ನಾವು ಮುಗಳಕೋಡ್ ಮಠದಿಂದ ಅವ್ರ ಮನೆಗೆ ಹೋಗ್ಬೇಕಂತೇಳಿ ನಿಂತಿದೀವಿ ಎಲ್ಲರೂ. ಇಲ್ಲಿನೂ ಅರ್ಧ ಜನ ಅದಾರ, ಅರ್ಧ ಜನ ಮಾತ್ರ ಹಿಡ್ಕೊಂಡ್ ಹೋಗ್ಯಾರ. ಒಂದ್ 20-30 ಜನದ ಮಾತ್ರ ಹಿಡ್ಕೊಂಡ್ ಹೋಗ್ಯಾರ. ಮಹಿಳೆಯರನ್ನ ಒಂದ್ 10 ಜನ, ಒಂದ್ 25 ಜನ ಪುರುಷರನ್ನ ಹಿಡ್ಕೊಂಡ್ ಹೋಗಿದಾರ. ಇವತ್ತು ನಾವಲ್ಲಿ ಏನ್ ಮಾಡ್ಬೇಕಂತ ಮಾಡಿದೀವಿ ಅಂದ್ರೆ ಶಾಂತಿಯುತವಾದಂತ ಧರಣಿ ಮಾಡ್ಬೇಕು ಅವ್ರ ಮನಿ ಮುಂದ. ನಮ್ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತೇಳಿ MB. Patil ಮನಿ ಮುಂದೆ ಧರಣಿ ಮಾಡ್ಬೇಕಂತ ಹೋಗಿದ್ದೀವಿ. ಮೊದಲಿಗೆ ಏನ್ ಮಾಡಿದ್ರ ಅಂದ್ರ ಬಂದವರ ನೀವು ಮುಂದೆ ಜಾಗ ಮುಂದೆ ಹೆಜ್ಜೆ ಇಡ್ಬೇಡ್ರಿ, ನೀವು ಮುಂದೆ ಹೆಜ್ಜೆ ಇಡ್ಲಾರ್ದ ಹಿಂದಕ್ಕೆ ಇಲ್ಲೇ ನಿಂತ್ಕೋಬೇಕಂತೇಳಿ ಮೊದಲ ಬೇರೆ ಡ್ರೆಸ್ ಹಾಕೊಂಡ್ ಬಂದಿದ್ರು ಅವರು. ಸಿವಿಲ್ ಡ್ರೆಸ್ ಮ್ಯಾಗ ಬಂದಿದ್ರು ಪೊಲೀಸರು ಅಂತ ಆಮೇಲೆ ಗೊತ್ತಾತ್ ನಮಗ. ಸಿವಿಲ್ ಡ್ರೆಸ್ ಮ್ಯಾಗ ಬಂದು ಸ್ವಾಮೀಜಿ ಅವರ ಮುಂದೆ ಸ್ವಾಮೀಜಿ ಅವ್ರನ್ನ ಮುಂದೆ ಮಾಡಿದ್ವಿ. ಮುಂದೆ ಹೋಗ್ಬೇಕಾದ್ರೆ ಏನ್ ಮಾಡಿದ್ರು, ಮೊದಲಿಗೆ ಸ್ವಾಮೀಜಿ ಅವರ ಕಿಶೆದಾಗಿಂದ ಮೊಬೈಲ್ ತಕೊಂಡ್ಬಿಟ್ರು. ಮೊಬೈಲ್ ತಕೊಳ್ಳೋಣ ಸ್ವಾಮೀಜಿ ಅವ್ರು ದುಃಖ, ನನ್ನ ಮೊಬೈಲ್ ನೀವು ಯಾಕೆ ತಗೋತೀರ ಅಂತ ಸಹಜಿಕವಾಗಿ ಅವ್ರ ಪೊಲೀಸ್ ಅಂತ ಗೊತ್ತಿಲ್ಲ.
ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ. ಪೊಲೀಸರು ಅವ್ರಂತೂ ಗೊತ್ತಿಲ್ಲ, ಅವ್ರನ್ನ ನುಗ್ಸ್ಬಿಟ್ರು. ನುಗ್ಸಾನ ಅವ್ರನ್ನ ಮತ್ತೆ ಹೊಡೆದು ಬಡಿದು ಮಾಡ್ಕೊಂಡು ವಾಪಸ್ ಗಾಡಿಯಾಗ ಹಾಕಿದ್ರು. ಗಾಡಿ ಹಾಕೋಣ ನಾವೇನ್ ಮಾಡಿದೀವಿ, ಗಾಡಿಗೆ ಕೂಡ ಅಡ್ಡ ಅಡ್ಡ ಹಾಕ್ಬಿಟ್ಟಿವಿ. ಗಾಡಿಗೆ ಅಡ್ಡ ಹಾಕಿ ಸ್ವಾಮೀಜಿ ಅವ್ರನ್ನ ತಗೊಂಡ್ ಹೋಗ್ಬೇಡ್ರಿ ಅಂತೇಳಿ ಮತ್ತೆ ನಾವು ಧರಣಿ ಮಾಡಕತ್ತೀವಿ. ಸ್ವಾಮೀಜಿ ಅವ್ರನ್ನ ಕೆಳಗಿಳಿಸಿದ್ರು. ಕೆಳಗಿಳಿಸಿ ಏನ್ ಮಾಡಿದ್ರು, ಬಂದವರು DYSP ಅವ್ರು ಏನಂದ್ರು, ಇವ್ರು ರೋಡ್ ಮ್ಯಾಗ ಅಡ್ಡ ಕೂತಾರು, ಇವ್ರು ರೋಡ್ ಮ್ಯಾಗ ಅಡ್ಡ ಕೂತಾರ ಅಂತೇಳಿ ವಿಡಿಯೋ ಮಾಡ್ರಿ, ವಿಡಿಯೋ ಮಾಡಿ ಇವ್ರನ್ನ ಆಮೇಲೆ ನಾವು ಹಿಡ್ಕೊಂಡು ಹೋಗ್ಬಿಡ್ನು ಅಂತೇಳಿ ಒಂದು ಐಡಿಯಾ ಹುನ್ನಾರ ಮಾಡಿಬಿಟ್ರು ಪೊಲೀಸರು. ಪೊಲೀಸರು ಹುನ್ನಾರ ಮಾಡಿ ನಮಗ ಇಲ್ಲ ನಾವು ದಂಡಿಗೆ ಅಲ್ಲಿ ಮುಗುಳ್ಕೋಡ್ ಮಠದ ಅಂತೇಳಿ ಕುಂಡ್ರು ಇಲ್ಲ, ಇಲ್ಲೇ ಬರೋಬ್ರ ಐತಿ, ಇಲ್ಲೇ ಕುಂಡ್ರ ನಮ್ದೇನ್ ತೊಂದ್ರೆ ಇಲ್ಲ ಅಂತೇಳಿ ನಮಗೆ ಹಂಗ ಐಡಿಯಾ ಹೇಳಿದ್ರು. ಹೇಳಿ ನಾವು ರೋಡ್ ಮ್ಯಾಗ ಕುಂಟ್ರು ಅದನ್ನ ಎಲ್ಲ ವಿಡಿಯೋ ಮಾಡ್ಕೊಂಡ ಇವ್ರು ಜನರಿಗೆ ಹೋಗೋದು ಬರೋದು ತೊಂದ್ರೆ ಮಾಡಕತ್ತಾರ ಅಂತೇಳಿ ಅರೆಸ್ಟ್ ಮಾಡ್ಕೊಂಡ ಎಲ್ಲಾರು ಒಂದ್ 20-30 ಜನ ಅರೆಸ್ಟ್ ಮಾಡ್ಕೊಂಡ್ರು. ಮತ್ತೊಂದಿಬ್ರು ಹೆಣ್ಮಕ್ಳು ಇದ್ರಲ್ಲಿ ಅವ್ರನ್ನೂ ಕೂಡ ಎತ್ಕೊಂಡ ಎಳ್ಕೊಂಡ ಇದನ್ನ ಮಾಡಿ ದೌರ್ಜನ್ಯ ಮಾಡಿ ಹೋಗ್ಬಿಟ್ರು. ಈಗ MB ಪಾಟೀಲ್ರ ಇದನ್ನ ಇವ್ರು ಎಲ್ಲಾ ಪೊಲೀಸರಿಗೆ ಹೇಳಿ ಮಾಡಿಸಿದವ್ರು MB ಪಾಟೀಲ್ರ ಅಂತ ನಮ್ಗೆ ಅನಿಸುತ್ತೆ.
ಸರ್, ಹಾಗಾದ್ರೆ ನೀವು ಪರ್ಮಿಷನ್ ತಗೊಂಡಿದ್ದಿಲ್ವಾ ಜಿಲ್ಲಾಡಳಿತದಿಂದ?
ನಿನ್ನೆ ರಾತ್ರಿ ನಾವು ಪರ್ಮಿಷನ್ ತಗೊಳಕ್ ಹೋಗ್ಬೇಕಾದ್ರ ಅವ್ರು ನಮಗೆ ಏನ್ ಹೇಳಿದ್ರ ಅಂತಂದ್ರ, ನೀವು ನಮಗ ನೀವು ಪರ್ಮಿಷನ್ ತಗೊಂಡ ಜಿಲ್ಲಾ ನೀವು ಉಸ್ತುವಾರಿ ಸಚಿವರ ಮನೆ ಮುಂದೆ ನೀವು ಧರಣಿ ಕುತ್ಕೊಂಡ್ರೆ ನಿಮ್ಮನ್ನ ಒಟ್ಟರು ಅರೆಸ್ಟ್ ಮಾಡ್ತೀವಿ, ಟೆಂಟ್ ಕೆತ್ತಿ ಅಂತ ಹೇಳಾಕ್ತಾರ. ಅಂದ್ರೆ ಇದು ನಾವು ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತಕ್ಕಂಥವ್ರದ ಏನ್ ಮೆಡಿಕಲ್ ಕಾಲೇಜ್ ನಮಗ್ ಅಟ್ಟ ಬೇಕಾಗೈತು, ಏನ್ ಅವ್ರಿಗೆ ಬೇಕಾಗೈತು, ಏನ್ ಜಿಲ್ಲೆ 25 ಲಕ್ಷ ಜನಕ್ಕೂ ಬೇಕಾಗೈತೆ ಅನ್ನೋದು ವಿಚಾರ ಮಾಡ್ಬೇಕಾಗೈತ್ರಿ. ಅಂದ್ರೆ ಹೋರಾಟಗಾರರಿಗೆ ಬೇಕಂತೇಳಿ ಈಗಿನ ಇವತ್ತಿನ ಪೊಲೀಸ್ ಗುಂಡಾವರ್ತನೆ ನಮ್ಗೆ ಅನಿಸ್ತೈತಿ. ಹೋರಾಟಗಾರರಿಗೆ ಏನೋ ಕೊಡಂಕ ಹೆಸರ್ಲೆ ಹೋರಾಟಗಾರ ಹೆಸರ್ಲೆ ಮಾಡಿದಾರ ತರ ಅವ್ರು ಇದು ಮಾಡಾಕ್ತಾರ ನಾಟಕ. ಇವತ್ತ ಪೊಲೀಸರು ಜಿಲ್ಲಾ ಉಸ್ತುವಾರಿಗಳ ಸಚಿವರ ಕೈಗೊಂಬೆ ಆಗಿ ಅವ್ರು ಆಟ ಆಡ್ತಾ ಇದಾರ, ಆಟ ಮಾಡಿ ನಮಗ ಆಟ ಆಡ್ತಾ ಇದಾರ. ಇವತ್ತು ಜಿಲ್ಲಾ ಉಸ್ತುವಾರಿಗೆ ನಾವು ಒಂದು ಕರೆ ಕೊಡ್ತೀವಿ. ಮೊನ್ನೆ ಡಿಸೆಂಬರ್ 1ನೇ ತಾರೀಕು ಜನ ಕೂಡಿದ್ವಿ, ನೀವು ಕೂಡ ಅವತ್ತ ಭೀಮರಾಜ್ ನ್ಯೂಸ್ ನೀವು ನ್ಯೂಸ್ ಮಾಡಿದ್ರಿ. ಅವತ್ತ ಎಷ್ಟು ಜನಸಂಖ್ಯೆ ಇದ್ದೀವಿ ನಾವು? ಸುಮಾರು 5,000 ಜನಸಂಖ್ಯೆ ಇದ್ದೀವಿ. ಅದ 5,000 ಜನಸಂಖ್ಯೆ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಹೋಗಿದ್ವಿ ಅಂದ್ರ ಇವ್ರು ಅರೆಸ್ಟ್ ಮಾಡ್ತಿದ್ರೇನ್ರಿ ನಮಗ? ನಾವು ಸಾಂಕೇತಿಕವಾಗಿ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಅಂತ ನಾವು ಮಾಡಿದ್ರ ನಮಗ್ ಅರೆಸ್ಟ್ ಮಾಡ್ಕೊಂಡ್ ಹೋಗ್ಯಾರ. ಏನ್ ದೊಡ್ಡ ಭಾರಿ ಇದನ್ನ ತೋರ್ಸ್ಯಾರ. ಮುಂದಿನ ದಿನಮಾನ ಒಳಗ ಮೊನ್ನೆ 5,000 ಡಿಸೆಂಬರ್ 1ನೇ ತಾರೀಕು 5,000 ಜನಸಂಖ್ಯೆ ಕೊಡಿದೀವಿ. ಮುಂದಿನ ದಿನಮಾನ ಒಳಗ 10,000 ಜನಸಂಖ್ಯೆ ನಾವು MB ಪಾಟೀಲ್ ಮನೆ ಮುಂದೆನೆ ಕುಂಡಿರ್ತೀವಿ. ಅವತ್ತು ತಾಕತ್ತಿದ್ರೆ MB ಪಾಟೀಲ್ರು ಒಟ್ಟರು ಅರೆಸ್ಟ್ ಮಾಡಕ್ ಎಷ್ಟು ಪೊಲೀಸರು ತರಿಸ್ತಾರ ನೋಡೋಣ. ಅವತ್ತು 10,000 ಜನಸಂಖ್ಯೆ ಮುಂದಿನ ದಿನಮಾನ ಒಳಗೆ MB Patil ಮನೆ ಮುಂದೆನೆ ಕುಂಡಿರ್ತೀವಿ. ಹೋರಾಟ ಈ ಧರಣಿ ಇಲ್ಲಿ ಸಾಂಕೇತಿಕವಾಗಿ ನಡೆದ್ರ MB Patil ಮತಕ್ಷೇತ್ರದೊಳಗೆ 84 ಹಳ್ಳಿಯೊಳಗ ಮನೆ ಮನೆಗೆ ಪ್ರತಿಯೊಬ್ಬ ಮನೆ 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 ಮುಂದೆ ನಾವು ಹೋರಾಟ ಮಾಡ್ತೀವಿ. ಮನೆಗೆ ಹೋಗಿ MB ಪಾಟೀಲ್ರ ಹಿಂಗ ಅನ್ಯಾಯ ಮಾಡಕತ್ತಾರ ನಮಗ, ಇವರೆಲ್ಲ ನೀರ್ ಕೊಟ್ಟು ಕೆರೆ ತಿಂದಾರ, ಆದ್ರ ಮೆಡಿಕಲ್ ಕಾಲೇಜ್ ಬಡವರಿಂದ ಕಸ್ಕೊಂಡು ಮಾರಾಕತ್ತಾರ, ಸರ್ಕಾರಿ ಆಸ್ಪತ್ರೆ ಮಾರಾಕತ್ತಾರ ಅಂತೇಳಿ ಜನರಿಗೆ ನಾವ್ ಹೇಳ್ತೀವಿ. ಇದನ್ನ ಈಗಲೇ ಅವ್ರು ಎಚ್ಚೆತ್ಕೊಳ್ಬೇಕು. ಇವತ್ತು ಅರೆಸ್ಟ್ ಮಾಡಿದ್ದು ನಮಗ್ ಬಹಳ ನೋವಾಗೈತಿ. MB ಪಾಟೀಲ್ರ ನಾವು ಸಾಂಕೇತಿಕವಾಗಿ ನಿಮ್ ಮನೆ ಮುಂದೆ ಧರಣಿ ಕುತ್ಕೊಂಡ್ರೆ ನಾವೇನ್ ಮಾಡ್ತಿದೀವ್ರಿ? ಧರಣಿ ಅಟವತ್ತು ಕುತ್ಕೊತಿದೀವಿ, ಬಂದ್ ಬಿಡ್ತಿದೀವಿ. ಇಲ್ಲಿ 106 ದಿನ ಕುತ್ಕೊಂಡಿವಿಲ್ಲ, ಈಗ 17 ದಿವಸ ರಾತ್ರಿ ನಾವು ಇದನ್ನ ಧರಣಿ ಮಾಡ್ತಾ ಇದೀವಿ. ಅದನ್ನ ತಾವುಗಳು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಮಾನ ಒಳಗ ತಮಗ ಮತಕ್ಷೇತ್ರದೊಳಗ ಕಠಿಣ ಆಗ್ತೈತಿ, ನೀವು ಮುಖ ಎತ್ತಿ ತೆಗೆಯೋದು ಕೂಡ ಕಠಿಣ ಆಗ್ತೈತಿ ಅನ್ನೋದು ಈ ಮುಖಾಂತರ ಹೋರಾಟಗಾರರಿಂದ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ ಅಂತ.
ಧನ್ಯವಾದಗಳು ಸರ್.